ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬೂದು ಕುಂಬಳಕಾಯಿ ಜ್ಯೂಸ್ ಮಾಡೋದ್ರ ಜೊತೆಗೆ ಅದರ ಲಾಭಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಕುಂಬಳಕಾಯಿಗೆ ತರಕಾರಿಗಳಲ್ಲೇ ಒಂದು ಪ್ರಮುಖವಾದ ಸ್ಥಾನ ಇದೆ. ಇದನ್ನು ನಾವು ದಿನನಿತ್ಯ ಔಷಧಿ ರೂಪಿಯಾಗಿ ಬಳಸ್ಬೋದು. ಈ ಜ್ಯೂಸ್ನ ದಿನನಿತ್ಯ ಕುಡಿಯೋದ್ರಿಂದ ವಿಟಮಿನ್ ಸಿ, ಐರನ್, ಕ್ಯಾಲ್ಶಿಯಂ ಜೊತೆಗೆ ಪರಿಶುದ್ಧವಾದ ಮಿನರಲ್ ಸಿಗುತ್ತೆ. ಪ್ರತಿದಿನ ಬೆಳಗ್ಗೆ ಒಂದು ಲೋಟ ಖಾಲಿ ಹೊಟ್ಟೆಗೆ ಈ ಜ್ಯೂಸ್ನ ಕುಡಿಯೋದ್ರಿಂದ ತೂಕ ಇಳಿಸೋದ್ರ ಜೊತೆಗೆ ಅಸಿಡಿಟಿ ಕೂಡ ಕಡಿಮೆ ಆಗುತ್ತೆ. ಮಧುಮೇಹ, ಥೈರಾಯ್ಡ್, ಟಿ ಬಿ ಕಾಯಿಲೆ, ಹೊಟ್ಟೆ ಉಬ್ಬರ, ಹುಳಿ ತೆಗು, ಉರಿ ಮೂತ್ರ ಹಾಗೆ ಪಿತ್ತ ಕೂಡ ಕಮ್ಮಿ ಮಾಡುತ್ತೆ. ಯೂರಿನ್ ಇನ್ಫೆಕ್ಷನ್ ಆದಾಗ ಕುಂಬಳಕಾಯಿ ರಸದ ಜೊತೆಗೆ ಎಳ್ನೀರನ್ನು ಸೇರಿಸಿ ಕುಡಿಯೋದ್ರಿಂದ ಆದಷ್ಟು ಬೇಗ ಯೂರಿನ್ ಇನ್ಫೆಕ್ಷನ್ ಕ್ಲಿಯರ್ ಆಗುತ್ತೆ. ಮೋಷನ್ ಟ್ರಬಲ್ ಇರೋರಿಗೆ ಮೋಷನ್ ಕ್ಲಿಯರಾಗಿ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಇದು. ನಮ್ಮ ಶರೀರದಲ್ಲೇನಾದರೂ ಕ್ಯಾನ್ಸರ್ ಕಾರಕ ಕೋಶಗಳಿದ್ದರೆ ಅದನ್ನು ನಾಶ ಮಾಡುತ್ತೆ. ಒಟ್ಟಿನಲ್ಲಿ ಕುಂಬಳಕಾಯಿ ನೂರಾರು ಕಾಯಿಲೆಗೆ ಒಂದೇ ರೀತಿಯ ಮದ್ದು ಅಂತಲೇ ಹೇಳ್ಬೋದು. ಈಗ ಈ ಕುಂಬಳಕಾಯಿ ಜ್ಯೂಸ್ ಮಾಡೋ ವಿಧಾನ ತಿಳಿಸ್ಕೊಡ್ತೀನಿ. ಮೊದಲು ಕುಂಬಳಕಾಯ್ದು ಮೇಲ್ಗಡೆ ಇರೋಂಥ ಸಿಪ್ಪೆನೆಲ್ಲ ಕ್ಲೀನಾಗಿ ತೆಕ್ಕೋಬೇಕು. ಸಿಪ್ಪೆ ತೆಗೆದ ನಂತರ ಈ ರೀತಿ ಸಣ್ಣದಾಗಿ ಕತ್ತರಿಸಿ ಮಿಕ್ಸಿ ಜಾರ್ಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಫುಲ್ ನಯಸ್ಸಾಗಿ ರುಬ್ಕೋಬೇಕು. ಇದು ರುಬ್ಬಿದ ನಂತರ ಒಂದು ರೀತಿ ನೋಡೋದಕ್ಕೆ ಸ್ಮೂತಿ ರೀತಿ ಕಾಣುತ್ತೆ. ಇದನ್ನು ಒಂದು ಸಣ್ಣ ಕಣ್ಣಿನ ಜರಡಿಗೆ ಹಾಕಿ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಟ್ರೆ ಕಂಪ್ಲೀಟಾಗಿ ಅದರಲ್ಲಿರೋವಂಥ ನೀರೆಲ್ಲ ಇಳ್ಕೊಳ್ಳುತ್ತೆ. ಕಾಲು ಲೋಟ ನೀರನ್ನ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಸ್ವಲ್ಪ ತೊಳ್ಕೊಂಡು ಅದನ್ನು ಕೂಡ ಕುಂಬಳಕಾಯಿ ಜ್ಯೂಸ್ ಜೊತೆ ಹಾಕಬೇಕು. ನೀರಿನ ಬದಲಿಗೆ ಎಳ್ನೀರನ್ನು ಕೂಡ ಸೇರಿಸ್ಕೊಳ್ಬಹುದು. ಜರಡಿ ಬದಲಿಗೆ ಬೇಕಾದರೆ ಒಂದು ಕಾಟನ್ ಬಟ್ಟೆಲೂ ಕೂಡ ಹಾಕಿ ನೀಟಾಗಿ ಹಿಂಡ್ಕೊಂಡ್ರೆ ಜ್ಯೂಸು ಚೆನ್ನಾಗಿ ಬರುತ್ತೆ. ಜ್ಯೂಸ್ ಜೊತೆಗೆ ಆ ತಿರುಳನ್ನು ಕೂಡ ಸೇರಿಸ್ಕೊಂಡು ಕುಡಿಬೋದು. ಇಷ್ಟ ಆಗಲ್ಲ ಅನ್ನೋದಾದರೆ ಈ ರೀತಿ ತಿಳಿಯಾಗಿ ಶೋಧಿಸ್ಕೊಂಡು ಕುಡಿಬಹುದು. ನೋಡಿ, ಜ್ಯೂಸು ಈ ರೀತಿ ತಿಳಿಯಾಗಿ ಬರುತ್ತೆ. ಕುಡಿಯೋದಕ್ಕೆ ಸೇಮ್ ಎಳ್ನೀರು ಥರನೇ ಇರುತ್ತೆ. ಈ ಜ್ಯೂಸನ್ನ ಹಾಗೆ ಕುಡಿಯೋಕ್ಕಾಗಲ್ಲ ಅನ್ನೋರಿಗೆ ಒಂದು ಸ್ವಲ್ಪ ಜೇನುತುಪ್ಪ ಸೇರಿಸ್ಕೊಳ್ಬೋದು ಅಥವಾ ಕಲ್ಸಕ್ಕರೆನ ಸೇರಿಸ್ಕೊಳ್ಬೋದು. ಇದನ್ನು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಗೆ ಕುಡಿದು ಅರ್ಧ ಮುಕ್ಕಾಲು ಗಂಟೆ ನಂತರ ತಿಂಡಿ ತಿನ್ನಬೇಕು. ಬೆಳಗ್ಗೆ ಕುಡಿಯೋಕ್ಕಾಗಲಿಲ್ಲ ಅಂದರೆ ನೈಟು ಊಟ ಆದಮೇಲೆ ಮಲ್ಗೋಕ್ಕಿಂತ ಮುಂಚೆ ಕುಡಿಬಹುದು. ಜ್ಯೂಸನ್ನ ಹಿಂಡಿದ ಮೇಲೆ ಸಿಗುತ್ತಲ್ಲ ತಿರುಳು, ಅದನ್ನು ವೇಸ್ಟ್ ಮಾಡೋದಕ್ಕಿಂತ ಚಪಾತಿ ಹಿಟ್ಟಿನ ಜೊತೆ ಹಾಕಿ ಕಲಸಿದ್ರೆ ಒಳ್ಳೆ ಚಪಾತಿ ರೆಡಿಯಾಗುತ್ತೆ. ಅಥವಾ ಆ ತಿರುಳನ್ನ ಹಾಕಿ ತಿಳಿಸಾರು ಥರ ಮಾಡ್ಕೊಳ್ಬೋದು. ಈ ಜ್ಯೂಸನ್ನ ಪ್ರತಿದಿನ ಕುಡಿಯೋದ್ರಿಂದ ನಮ್ಮ ತೂಕನ ಇಳಿಸೋದ್ರ ಜೊತೆಗೆ ಮುಂದೆ ಬರೋವಂಥ ಎಷ್ಟೋ ಕಾಯಿಲೆಗಳನ್ನು ತಡೆಗಟ್ಬೋದು ಈಗಲಿಂದನೇ. ಕುಂಬಳಕಾಯಿ ಬಗ್ಗೆ ಇನ್ನೂ ಸಾಕಷ್ಟು ಮಾಹಿತಿಗಳಿದೆ, ಅದರಲ್ಲಿ ನನಗೆ ತಿಳಿದಿರೋವಂಥ ಮಾಹಿತಿನ ಇಲ್ಲಿ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ನನ್ನ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.